ಅವೆಲ್ಲ ಬೇಡ. ಆ ಹಾಡು ಆಡಬೇಕು, ಈ ಹಾಡು ಆಡಬೇಕು ಅದೆಲ್ಲ ನೀವು ಆಯೋಜಕರು ಕರ್ಸಿರ್ತೀರ, ಅವ್ರಿಗೆ ಲಿಸ್ಟ್ ಕೊಡಬೇಕು. ಹಿಂಗೆ ಆಡಿ ಇಷ್ಟು ಗಂಟೆ ಇಷ್ಟು ಗಂಟೆ ನೀವೇ ಮುಗಿಸ್ಬೇಕು. ನಾವು ಪೊಲೀಸರು ಬಂದರೆ ಸ್ಟಾಪ್ ಮಾಡು ಸ್ಟಾಪ್ ಮಾಡು, ಇದಕ್ಕೆಲ್ಲ ಅವಕಾಶ ನೀವೇ ಕೊಡಬಾರ್ದು. ನೀವೇ ಕರೆಕ್ಟಾಗಿದ್ದರೆ ಮುಗೀತದೆ. ಬೇಗ ಸ್ಟಾರ್ಟ್ ಮಾಡಿ ಬೇಗ ಮುಗಿಸಿ ಅಂತ. ಯಾವ ಕಾರ್ಯಕ್ರಮಕ್ಕೂ ನಾವು ಇಲ್ಲ ಅಂತೀವಲ್ಲ, ಮುಂಚಿತವಾಗಿ ಅನುಮತಿ ತಗೊಳ್ಳಿ, ಮೈಕ್ ಹಾಕಿದ್ರೆ ಮೈಕ್ ಲೈಸೆನ್ಸ್ ತಗೋಬೇಕು. ಕಾರ್ಯಕ್ರಮ ಬೇಗ ಶುರು ಮಾಡಿ ಬೇಗ ಎಂಡ್ ಮಾಡಿ. ಪ್ರೊಸೆಷನ್ಗಳು ಯಾವ ರೂಟಲ್ಲಿ ಹೋಗ್ತಾ ಇದ್ರಿ ಅದ್ರ ಮೊದಲೇ ನಮ್ಗೆ ತಿಳಿಸ್ಬೇಕು. ಸುಮ್ಮನೆ ಯಾವುದೋ ನಿಮ್ಗೆ ಆಗದೆ ಮನೆ ಹತ್ರ ಕುಣಿಯೋದು, ಇನ್ನೆಲ್ಲೋ ಹೋಗಿ ಗಿರಿಕ್ ಮಾಡೋದು ಇವೆಲ್ಲ ಬೇಡ. ನೀವು ಮಾಡಿರೋದು ಭಕ್ತಿ ಭಾವನೆಗೋಸ್ಕರ, ನಿಮ್ಮ ಭಕ್ತಿ ವ್ಯಕ್ತಪಡಿಸ್ಲಿಕ್ಕೆ, ನಿಮ್ಮ ಒಗ್ಗಟ್ಟನ್ನು ತೋರಿಸ್ಲಿಕ್ಕೆ ಮಾಡೋದು ಬಿಟ್ಟರೆ ಇನ್ನೊಬ್ಬರ ಮೇಲೆ ನಾವು ದ್ವೇಷ ಸಾಧಿಸ್ಲಿಕ್ಕೆ, ಅವನಿಗೆ ನಮ್ಮ ವಿಜೃಂಭಣೆ ತೋರಿಸ್ಲಿಕ್ಕೆಲ್ಲ ಇದು. ನಾವು ಎಲ್ಲ ಸೌಹಾರ್ದತೆಯಿಂದಿದ್ದೀವಿ, ನಾವುಗಳು ಒಬ್ರಿಗೊಬ್ರು ಸಹೋದರ ರೀತಿ ಬದುಕ್ತಾ ಇದ್ದೀವಿ. ಅದನ್ನು ನಾವು ಸಾರ್ವಜನಿಕವಾಗಿ ವ್ಯಕ್ತಪಡಿಸೋಕ್ಕೆ ಇರೋದು ಅದು ಹಬ್ಬ. ಅದು ಬಿಟ್ಟು ನಾವು ಇದನ್ನು ದ್ವೇಷ ಸಾಧಿಸ್ಲಿಕ್ಕೆ, ಇನ್ನೊಬ್ಬರಿಗೆ ನಾವು ವಿಜೃಂಭಣೆ ತೋರಿಸಿ ಅವನ್ನ ಕೀಳರಿಮೆ ಮೂಡಿಸೋಂಥದ್ದು ಯಾವುದಕ್ಕೂ ಅವಕಾಶ ಇಲ್ಲ. ಅದಕ್ಕೆ ಮಾಡಲೂಬಾರ್ದು. ಏನು ಹಬ್ಬ ಮುಕ್ತ ಮನಸ್ಸಿಂದ ನೀವು ಪ್ರತಿಷ್ಠಾಪನೆ ಮಾಡ್ತೀರಿ, ವಿಸರ್ಜನೆ ಹಂಗೆ ಆಗ್ಬೇಕು. ಸುಮ್ಮನೆ ಯಾವುದೇ ರೀತಿ ಸಾರ್ವಜನಿಕರಿಗೆ ಮುಜುಗರ ಆಗೋ ರೀತಿ ಯಾರು ನಡ್ಕೋಬೇಡಿ. ನಿಮ್ಮ ಅಲ್ಲಿ ಸಾರ್ವಜನಿಕರು ಬಂದು ವ್ಯಕ್ತಪಡಿಸ್ತಾ ಇರ್ಬೋದು, ಅವರು ನೋಡಿದಾಗ ಇದೇ ನೀವು ನೋಡಿ ಇವಾಗೆಲ್ಲ ದುಡ್ಡು ಇಸ್ಕೊ ಹೋಗ್ತಾರೆ, ಗಣೇಶ ಕುಣಿಸ್ತೀವಿ ಅಂತ ಹಿಂಗೆಲ್ಲ ಮಾಡ್ತಾರೆ ಅಂದರೆ ಅವ್ರಿಗೆ ವ್ಯತಿರಿಕ್ತ ಭಾವನೆ ಬರಬಾರ್ದು ಜನಗಳಿಗೆ. ಆ ಥರ ನಡ್ಕೊಳ್ಳೋದು ಬೇಡ. ಏನಿದೆ ಮಾಡಿ, ಎಲ್ಲರೂ ಸಹಕಾರ ಇದೆ. ಇದು ಈದ್ ಮಿಲಾದ್ 16 ಅಲ್ಲಿ ಯಾರು ಜವಾಬ್ದಾರಿ ತಗೊಳ್ಳಲ್ಲ. ಅದು ಪ್ರತಿಷ್ಠಾಪನೆ ಮಾಡಿದ ದಿವಸ ಎಲ್ಲ ಒಟ್ಟಿಗೆ ಇರ್ತಾರೆ. 3 ದಿವಸಕ್ಕೊಂಡು ಓಕೆ, 9 ದಿವಸ 12 ದಿವಸ ಈ ಥರ ಹೋದಾಗ ಅಲ್ಲಿ ಯಾರು ಗಣೇಶ ನೋಡ್ಕೊಳಕ್ಕೆ ಇರಲ್ಲ. ಅಲ್ಲಿ ಬಂದು ಯಾರು ಏನು ಮಾಡ್ತಾರೋ ಗೊತ್ತಿಲ್ಲ. ಮಳೆಗೆ ಈಗ ಬರೋ POP ಈಗ ಮಣ್ಣು ಗಣಪತಿಗಳು ನಾಲ್ಕು ಕಡೆ ಜಾಸ್ತಿ ಬಿದ್ದುಬಿಟ್ಟು ಕೈ ಕಳ್ಕೊಬಿಡ್ತಲ್ಲ, ಏನೋ ಕಳ್ಕೊಬೋದು ಗಣೇಶ. ಯಾವುದೇ ಒಂದು ರೀತಿ ಇದು ಒಂಥರ ಊನ ಆದಂಗೆ ಆಗ್ಬೋದು, ವಿರೂಪ ಆದಂಗೆ. ನೀವು ಬೆಳಿಗ್ಗೆ ಬಂದು ನೋಡಿದಾಗ ಯಾರೋ ಮಾಡಿದ್ದಾರೆ ಅನ್ನೋದು, ಮತ್ತೆ ಅಲ್ಲೆಲ್ಲ ಏನೋ ಇಟ್ಟಿರ್ತೀರ. ಈಗ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಅವಕ್ಕೆ ಗೊತ್ತಾಗುತ್ತೆ, ನೀವು ಪ್ರಸಾದ ಇಟ್ಟಿರ್ತೀರ, ಅವೆಲ್ಲ ಬಂದು ತಿಂದ್ಬಿಡ್ತವೆ, ಅದೆಲ್ಲ ಕೆಡ್ಸೋಗಿರ್ತವೆ. ನಿಮಗೆ ಒಂಥರ ಅದ್ರ ಬಗ್ಗೆ, ಆ ಸ್ಥಳದ ಬಗ್ಗೆ ನಿಮಗೆ ನೀವೇನು ಮಾಡ್ತಾ ಇದ್ರೆ ಅದು ನಮ್ಮ ಗಮನದಲ್ಲೇ. ಯಾವುದು ಕೂಡ ನಮ್ಮ ಕೈ ಮೀರಿ ಹೋಗ್ಬಾರ್ದು, ನಮ್ಮ ನಿಯಂತ್ರಣದಲ್ಲಿ ಅಂತ. ನಮ್ಮ ನಿಯಂತ್ರಣದಲ್ಲಿ ಏನು ಸಮಸ್ಯೆ ಇಲ್ಲ. ನಮ್ಮ ಕೈ ಮೀರ್ತು ನಿಮ್ಮ ಕೈ ಮೀರ್ತು ಅಂದರೆ ಬೇರೆ ಬಂದು ನಿಯಂತ್ರಿಸ್ಬೇಕಾದ್ರೆ ಬೇರೆ ಥರ ನಿಯಂತ್ರಿಸ್ಬಿಡ್ತಾರೆ, ಅದು ಆಗೋದು ಬೇಡ.
ಸರ್, ಈಗ ಈದ್ ಮಿಲಾದು ನಾವು ಮನೇಲಿ ಮಾಡ್ಕೋತೀವಿ. ಒಂದು 15 ದಿವಸ, ಒಂದು 8 ದಿವಸದ ಮೇಲೆ ಮಾಡ್ತಾರೆ.
Grand function.
ದೊಡ್ಡ ಲೀಡ್ರುಗಳು ಅವ್ರೆ, ಅವರು ನಾವು ಹೇಳ್ಕೊತೀವಿ, ನಾವು ಮಾಡ್ತೀವಿ, ಆ ಇದು ತರಿಸಿ, ಅದು ತರಿಸಿ, ಇದು ತರಿಸಿ ಅಂತ ಹೇಳ್ತೀವಿ.
ಅದು ಈದ್ ಮಿಲಾದ್ ಹಾಂ
ಈದ್ ಮಿಲಾದು ನಾವು ಒಟ್ಟು ಮಾಡ್ಕೋತೀವಿ ಮನೇಲಿ. ಆ ಗಣೇಶನ ದಿವಸನೇ ಆಗಲಿ ಅದು ಮಾಡ್ಕೋತೀವಿ.
ಆ ಥರ ಬಂದು ನಮ್ಮ ಗಮನಕ್ಕೆ ತರ್ತೇವೆ, ನಾವು ಇದು ಮಾಡ್ಕೊತೀವಿ.
ಅದು ಡೇಟ್ ಹಾಕೊಂಡು ಇಂಥ ದಿವಸ ಅಂತ ಮಾಡ್ತಾರೆ.
ಏನು ಅವೆರಡು ಮಿಕ್ಸಪ್ ಆಗಬಾರ್ದು ಅಷ್ಟೇ. ಆ ನಾವು ಆಚರಣೆ ಮಾಡಿ ನಮ್ಮ ನೀವು ಯಾವುದೇ ಆಚರಣೆ ನಾವು ಗಮನ ತಗೊಬನ್ನಿ.
ಸ್ವಲ್ಪ ಕರೆಸಿ
ಆ ಟೈಮ್ ನಾವು ಯಾವ ದಿವಸ ಅನುಮತಿ ಕೊಡಬೇಕು, ಯಾವ್ದು ಕೊಡಬೇಕು
ಹ್ಞೂ ಅದು ಸ್ವಲ್ಪ ಹೇಳ್ತೀನಿ, ಆ ಹುಡುಗರಿಗೆ ಕರೆಸಿ ಒಂದು.
ಸರ್, ಗಣೇಶ ಬಿಡೋದು
ಏನಾದ್ರು ಖರ್ಚು ಇದು ಮಾಡ್ತೀವಿ. ಪ್ಲೇಸ್ ಫಿಕ್ಸ್ ಮಾಡಿ ಲೈಟಿಂಗ್ ಎಲ್ಲ
ಪ್ಲೇಸ್ ಫಿಕ್ಸ್ ಮಾಡಿ ಈ ಸಣ್ಣ ಸಣ್ಣ ಮಕ್ಕಳೆಲ್ಲ ತೊಗೊಂಡೋಗ್ಬಿಡ್ತಾರೆ. ಅವರು ಕೆರೆಗೆ ತೊಗೊಂಡೋಗ್ಬಿಡ್ತಾರೆ.
ಅಪಾಯ ಆಗಬಾರ್ದು ಅಂತ.
ಹಾಂ, ಒಂದು ಡ್ರಮ್ಮು ಏನೋ ಇಟ್ಟು ಮಾಡಿ.
ನೋಡಿ, ಇಲ್ಲಿ ಸಾರ್ವಜನಿಕವಾಗಿ ಬರ್ತಾರೆ, ಜಾಸ್ತಿ ಬಿಡೋ ಕಡೆ ಈ ಸಿಟಿ ನಿಯರ್ ಜಾಸ್ತಿ ಮಾಡ್ತಾರೆ. ಯಾರು ನಾಲೆಗಳು ಬಿಡ್ಲಿಕ್ಕೆ ಹೋಗಬೇಡಿ, ಅದು ನೋಡ್ಲಿಕ್ಕೆ ಕಡಿಮೆ ಕಾಣುತ್ತೆ ಅಷ್ಟೇ, ಕಾಲಿಟ್ಟು ಎಳ್ಕೊಡುತ್ತೆ.
ಹಾಂ,
ನಾಲೆಗಳನ್ನ ರಿಸ್ಕ್ ತಗೋಬೇಡಿ. ಕೆರೆಗಳು ಓಕೆ, ಕೆರೆ ಬಿಡ್ತೀರಾ. ಈಗ ನಮ್ದು ಮೇಯ್ನ್ ಆಗಿ ಇಲ್ಲೊಂದು ಕೆರೆ, ಇದ್ರ ಕೆರೆ, ಇಲ್ಲಿ ಹೊಸಹೊಳ್ಳಿ ಕೆರೆ, ಅಲ್ಲೆಲ್ಲ ಸಮಸ್ಯೆ ಇಲ್ಲ. ಅಲ್ಲಿ ಲೈಟಿಂಗ್ ಅರೇಂಜ್ಮೆಂಟ್ ಎಲ್ಲ ನಾವು ರಿಕ್ವೆಸ್ಟ್ ಕೊಡ್ತೀವಿ, ಅಲ್ಲಿ ಮಾಡ್ತೀವಿ. ನೀವು ಯಾವುದೋ ನಾಲೆಗೆ ಹೋಗ್ತಿರಲ್ಲ, ಅಲ್ಲಿ ಭಾಳ ಹುಷಾರಿಲ್ಲ. ನಾಲೆಗಳಿಗೆ ರಿಸ್ಕ್ ತಗೋಕೆ ಹೋಗ್ಬೇಡಿ. ನೋಡ್ಲಿಕ್ಕೆ ನೀರು ಕಡಿಮೆ ಕಾಣುತ್ತೆ. ಆ ಫೋರ್ಸ್ ಇರೋರಿಗೆ ಎಲ್ಲ ನಾಲೆ ಹೆವಿ ನೀರು ಬಿಟ್ಟಿದ್ದಾರೆ. ಮ್ಯಾಕ್ಸಿಮಮ್ ಲಾಸ್ಟ್ ಪಾಯಿಂಟ್ ರೀಚ್ ಆಗಬೇಕು ಅಂತ ಮ್ಯಾಕ್ಸಿಮಮ್ ನೀರು ಫ್ಲೋ ಆಗ್ತಿರುತ್ತೆ. ನೀವು ಇಳಿದೆ ಅಂದ್ರೆ ಅದು ಇನ್ನೆಲ್ಲಿ ಅಂತ ಹೇಳಕ್ಕಾಗಲ್ಲ. ಈಗ ನಮ್ಮ ಬಾಡಿ ಸಿಗ್ತಾರ ಬಾಡಿಗಳೆಲ್ಲ ಚನ್ನರಾಯಪಟ್ಟಣ, ಬಾಗೂರು ಎಲ್ಲ ಬಿದ್ದಿರೋ ಬಾಡಿ ಸಿಗ್ತಾರೆ ಅಂದ್ರೆ ಫೋರ್ಸ್ ನೋಡಿ. ಮೊನ್ನೆ ಒಂದು ಬಾಡಿ ಸಿಕ್ಕಿದ್ರು ಚನ್ನರಾಯಪಟ್ಟಣದಲ್ಲೇ ಬಿದ್ದಿದ್ರು, ನಮ್ಮಲ್ಲಿ ಬಂದಿದ್ದೀವಿ ಒಂದು ದಿವಸಕ್ಕೆ.
ಎಲ್ಲಿಂದ?
ಚನ್ನರಾಯಪಟ್ಟಣದಲ್ಲೆಲ್ಲ ಬಿದ್ದಿರೋ ನಾವು ಕಾರ್ ಬಿಟ್ಬಿಟ್ಟು ಅವ್ರದ್ದೇ ಆದ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಅವತ್ತು ಗಣೇಶಗಳನ್ನ ಅಲ್ಲಿ ಮಸೀದಿ ಹತ್ರ ತಗೊಂಡು ಹೋಗೋದು ಬೇಡ ಅನ್ನೋದಕ್ಕೋಸ್ಕರ ಆ ದಿನ ಗಣೇಶ ವಿಸರ್ಜನೆಗಳನ್ನ ನಾವು ನಿಮಗೆಲ್ಲರಿಗೂ ಅದು ಬಿಟ್ಟು ಬೇರೆ ದಿವಸಗಳಲ್ಲಿ ವಿಸರ್ಜನೆ ಮಾಡಿ ಅಂತ ತಮ್ಮಲ್ಲಿ ಕೋರ್ಕೊತಾ ಇದ್ದೀವಿ. ಏಕೆಂದರೆ ನಾವೆಲ್ಲ ಚೆನ್ನಾಗಿರ್ತೀವಿ, ನಮ್ಮ ಜೊತೆ ಯಾರೋ ಒಬ್ಬ ಕಿಡಿಗೇಡಿ ಏನೋ ಮಾಡೋದಕ್ಕೆ ನಾವೆಲ್ಲ ಹೊಣೆ ಆಗಬೇಕಾಗ್ತದೆ. ಹಾಗಾಗಿ ಅಂಥ ಘಟನೆಗಳು ನಮ್ಮ ಕೆ.ಆರ್.ಪೇಟೆ ತಾಲೂಕಲ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ನಡೀಬಾರ್ದು. ನಾವು ಇದುವರೆಗೂ ಕೂಡ ಮಂಡ್ಯದಲ್ಲಿ ಕೋಮು ಸೌಹಾರ್ದತೆಗೆ ಹೆಸರು, ಅದರಲ್ಲೇನು ಎರಡು ಮಾತಿಲ್ಲ.
ಇದೆ ಇದೆ.
ಅಂಥದ್ದನ್ನು ನಾವು ಕಾಪಾಡ್ಕೋಬೇಕು ಹೊರತು ಆ ಏನು ಒಂದು ಹಿನ್ನೆಲೆ ಇದೆ, ಅದರ ಒಂದು ನಡವಳಿಕೆ ಇದೆ, ಅದನ್ನು ನಾವು ಉಲ್ಲಂಘನೆ ಆಗಲಿಕ್ಕೆ, ಅದನ್ನು ಧಿಕ್ಕರಿಸಲಿಕ್ಕೆ ನಾವು ಬಿಡಬಾರ್ದು. ಯಾವುದೇ ವಿಚಾರ ಬಂದರೂ ನಮಗೆ ತಿಳಿಸಿ, ನಾವು ಬರ್ತೀವಿ. ಅದು ಸಣ್ಣದಿರಲಿ ದೊಡ್ಡದಿರಲಿ, ನಿಮ್ಮ ಹಂತದಲ್ಲಿ ಬಗೆಹರಿದ್ರೆ ಓಕೆ, ಇಲ್ಲವೋ ನಮಗೆ ತಿಳಿಸಿ, ನಾವು ಬಂದು ಮುಕ್ತವಾಗಿ ಹಬ್ಬದ ಟೈಮಲ್ಲಿ ಎಲ್ಲ ಅವೈಲೇಬಲ್ ಇರ್ತೀವಿ. ಹಾಗಾಗಿ ಅದನ್ನು ಮುಗಿಸೋ ವ್ಯವಸ್ಥೆ ನಾವು ಮಾಡೋಣ, ಶಾಂತಿಯುತವಾಗಿ ಮುಗಿಸೋಣ. ಮೊದಲನೇ ದಿವಸ ಸುಮಾರು ಗಣೇಶನ ಬಿಡ್ತೀವಿ, ಒಂದೇ ದಿವಸ 3, 7, 9 ಈ ಥರ ಇರುತ್ತೆ.
10ನೇ ಹೊತ್ತು ಬಿಡ್ತಾರೆ.
9ಕ್ಕೆಲ್ಲ ಮುಗಿಸ್ಬೇಕು ಅಂತ ಹೇಳಿದ್ದಾರೆ. ಅದ್ರ ಮೇಲೆ ಗಣೇಶ ಇಟ್ಕೊಳ್ಳಿಕ್ಕೆ ಇಲ್ಲ, ಅದು ನೀವು ಇಡಬೇಕು ಅಂದ್ರೆ ಅದು ದೊಡ್ಡ ಅಲ್ಲಿ SP ಸಾಹೇಬ್ರ ಪರ್ಮಿಷನ್ ತರಬೇಕು. 9ಕ್ಕೆ ದಿವಸಕ್ಕಿಂತ ಜಾಸ್ತಿ ಇಡ್ತೀವಿ ಅಂದರೆ ನಾವು ಏಕಾಕಿ ಬಂದು ನಿಮ್ಮ ಗಣೇಶ ಮುಳುಗಿಸಿ ಅಂತಂದಾಗ ನಿಮಗೆ
ಕೋಪ ಬರ್ತದೆ.
ಕೋಪ ಬರುತ್ತೆ, ನಿಮಗೆ ಒಂಥರ ಬೇಜಾರಾಗ್ತದೆ. ಆಮೇಲೆ ಇವರು ಯಾರು ನಿಮಗೆ ಸಹಕರಿಸಿರ್ತಾರೆ ಅವರು ಹೇಳ್ತಾರೆ, ಪೊಲೀಸರು ನಿಮಗೆ ನಿಯಮ ರೂಪಿಸ್ಕೊಟ್ಮೇಲೆ ಅಲ್ಲಿ ನೀವು ಮಾಡಬೇಕಿತ್ತು, ಸುಮ್ಮನೆ ಊರಲ್ಲಿ ಪೊಲೀಸರು ಬಂದು ಗಣೇಶ ಮುಡ್ಸ ಮಾಡಿದೆ ಅಂತ ನಿಮ್ಗಳಿಗೆಲ್ಲ ಚೀಮಾರಿ ಆಗ್ತದೆ. ಆ ಥರಕ್ಕೆ ಯಾಕೋ ಅವಕಾಶ ಆಗೋದು ಬೇಡ. 9 ದಿವಸದೊಳಗೆ ಎಲ್ಲ ಗಣೇಶ ಮುಗಿಸ್ಕೋಬೇಕು ಅನ್ನೋದು ನಮ್ಮ ಇಲಾಖೆಯಿಂದ ಹೊರಡಿಸಲಿಕ್ಕೆ ನಿರ್ದೇಶನಗಳು ಅದನ್ನು ಎಲ್ಲರೂ ಪಾಲಿಸಿ ನಮ್ಗೆ ಸಹಕರಿಸಿ. ಏನೇ ವಿಚಾರ ನಮಗೆ ಇದಕ್ಕೆ ಗಮನಕ್ಕೆ ತಗೊಬನ್ನಿ, ಅದ್ರ ಬಗ್ಗೆ ನಾವು ಗಮನ ಹರಿಸ್ತೀವಿ. ಯಾರೋ ಗಣೇಶನಿಗೆ ದುಡ್ಡು ಕೊಟ್ಟರು, ಯಾರೋ ಗಣೇಶ ಕುಣಿಸ್ರು, ಯಾರೋ ಬಿಟ್ಟರು ನಂಗಬಾರ್ದು. 10 ಜನ ಇರಲಿ, 5 ಜನ ಇರಲಿ, ನಾವು ಗಣೇಶ ಕುಣಿಸಿದ್ವಿ, ನಾನು ಅದನ್ನು ವಿಸರ್ಜನೆ ಮಾಡ್ತೀನಿ, ಅದು ನನ್ನ ಜವಾಬ್ದಾರಿ ಅಂತ ಮುಂದೆ ಬಂದು ಅದನ್ನು ನಿಯಮಾನುಸಾರ ಕುಣಿಸ್ಬೇಕು, ನಿಯಮಾನುಸಾರ ವಿಸರ್ಜನೆ ಮಾಡಬೇಕು ಅನ್ನೋದಕ್ಕೋಸ್ಕರ ಅಷ್ಟು ಮಾಡಿದ್ದೀವಿ. ಇಲ್ಲ ನಿಮಗೇನು ಇದಕ್ಕೆ ತೊಂದರೆ ಕೊಡಲಿಕ್ಕೆ, ನಿಮ್ಮ ಗಣೇಶನ ಕೂಡಿಸ್ಲಿಕ್ಕೆ, ಅವಾಯ್ಡ್ ಮಾಡಲಿಕ್ಕೆಲ್ಲ ಇದು. ನೀವು ಎಷ್ಟು ಗಣೇಶ ಕೊಟ್ಟರು ನಾವು ಇದು ಮಾಡಲ್ಲ. ನಮಗೆ ಬೇಕಾಗಿರೋದು ಯಾರು ಕುಣಿಸ್ತಾರೆ, ಅವ್ರು ಯಾವ ಕಡೆ ಕುಣಿಸ್ತಾರೆ, ಎಷ್ಟು ದಿವಸ ನಿಮ್ಮ ಪ್ರೋಗ್ರಾಮ್ ಇದೆ ಎಲ್ಲ ಇಲ್ಲಿ ಹೇಳಬೇಕು. ಮತ್ತು ಪಟಾಕಿ ವಿಚಾರದಲ್ಲಿ ಸರ್ಕಾರ ಆದೇಶ ಮಾಡಿದೆ, ಮಾಮೂಲಿ ಪಟಾಕಿ ಅದು ಹೊಡೆಯಂಗಿಲ್ಲ, ಗ್ರೀನ್ ಪಟಾಕಿ ಹೊಡೀರಿ ಅಂತ ಹೇಳಿದ್ದಾರೆ. ಹಾಗಾಗಿ ಪಟಾಕಿ ವಿಚಾರದಲ್ಲಿ ನೀವು ಪ್ರಕೃತಿ ಕೊಡ್ತಾ ನಮ್ಗೆ ಏನೆಲ್ಲ ಕೊಟ್ಟಿದೆ ಪ್ರಕೃತಿ, ನಾವೇನು ರಿಟರ್ನ್ ಕೊಡ್ತಾ ಇರೋದು ಸಣ್ಣ ಪುಟ್ಟ ಇದು ಅಷ್ಟೇ. ಗ್ರೀನ್ ಪಟಾಕಿ ಹೊಡೀರಿ ಅಂತ ಹೇಳಿದ್ದಾರೆ. ಹೊಗೆ ಇದರಿಂದ ವಾತಾವರಣ ಹಾಳಾಗೋದು ಬೇಡ, ವಾತಾವರಣ ಚೆನ್ನಾಗಿದೆ, ಅದನ್ನು ಪಾಲಿಸಿ. ಮತ್ತು DJ, ಯಾಕೆಂದರೆ ಮೊದಲೆಲ್ಲ ನಿಮ್ಗೆ ಗೊತ್ತು, ಹಾರ್ಟ್ ಪೇಷಂಟ್ ಅವನು ಕೂಡ ಬಂದು ಡ್ಯಾನ್ಸ್ ಮಾಡ್ತಾರೆ DJ ಪಕ್ಕದಲ್ಲಿ, ಹಂಗಿದ್ರು ಹಾರ್ಟ್ ಪ್ರಾಬ್ಲಮ್ ಇದ್ರು ಗಟ್ಟಿಯಾಗಿದ್ರು. ಈಗ 4 ಸೌಂಡ್ ಬಡಿದ್ರೆ ಅವ್ನು ಮಲಗಿರೋನೇ ಆಟ ಹಿಡ್ಕೊಂಡ್ಬಿಡ್ತಾನೆ. ಹಂಗಾಗಿ ಈ DJ ಇಲ್ಲಿ ಜಾಸ್ತಿ ಇಲ್ಲ, ನೀವು ನಾರ್ತಲ್ಲಿ ಸ್ವಲ್ಪ ಇದೆ. DJಗಳಿಗೆಲ್ಲ ಜಾಸ್ತಿ ಇದು ಮಾಡಿ 1-2 ಬಾಕ್ಸ್ ಹಾಕೋಬೇಕು, ಮುಗಿಸ್ಕೋಬೇಕು. ಅಷ್ಟೇ ಕಾರ್ಯಕ್ರಮ ಏನು ಮಾಡ್ತಾರೆ ಅಡ್ವಾನ್ಸಲ್ಲಿ ಅನುಮತಿ ತಗೊಳ್ಳಿ ಕೊಡ್ತೀವಿ. ಆದರೆ ನಂಗನಾಚ ಅವೆಲ್ಲ ಬೇಡ. ಹೆಣ್ಮಕ್ಳು ಇರ್ತಾರೆ, ನಾವು ಕೆಲವು ನೋಡ್ತೀವಿ, ಸುಮ್ಮನೆ ಯಾರೋ ಒಂದು ಹುಡುಗಿ ಕರೆಸಿ ಸುಮ್ಮನೆ ಅವ್ರು ಡ್ಯಾನ್ಸ್ ಮಾಡೋದು, ಹುಡುಗರೆಲ್ಲ ಕುಣಿಯೋದು ಕುಡಿದು, ಆ ಥರ ನಿಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಗಣೇಶ ನಿಮ್ಮನೆ ಹೆಣ್ಮಕ್ಳು ಬಂದು ಕುಂತು ಮುಜುಗರ ಎಲ್ಲ ನೋಡೋಕ್ಕೆ ಕಾರ್ಯಕ್ರಮ ರೂಪಿಸಿ. ಯಾರೋ ಇಬ್ರು ಕುಣಿಯೋದನ್ನ ಇಡೀ ಊರೆಲ್ಲ ನೋಡ್ಕೊಂಡು ಕೇಕೆ ಹಾಕೊಂಡು ಸ್ವಲ್ಪ ಅದು ಬೇರೆ ಥರ ನಮ್ಮ ಸಂಸ್ಕೃತಿ ವಿರುದ್ಧವಾಗಿ ಡ್ಯಾನ್ಸ್ ಮಾಡೋದನ್ನೆಲ್ಲ ಕರ್ಕೊಂಡು ಬಂದು ಈ ಹಬ್ಬದ ಹರಿದಿನದಲ್ಲಿ ಮಾಡಿ ನಾವು ಆಚರಣೆಗೂ ಅದಕ್ಕೂ ಅಭಾಸ ನಡ್ಕೊಳ್ಳೋದು ಬೇಡ. ಎಲ್ಲೋ ಮಾಡೋದು KR ಪೇಟೆಯಲ್ಲಿ ಹಿಂಗಾಯ್ತು ಅಂತ ನಮ್ಮ ಕಡೆಯಿಂದ ನಮ್ಮ ತಾಲೂಕು ಹೆಸರು ಎಲ್ಲೂ ಕೆಡಬಾರ್ದು. ನಾವು ಯಾವುದೋ ಒಂದು ಕಾರ್ಯಕ್ರಮ ನಮ್ಮ ಅಲ್ಪ ತೃಪ್ತಿಗೆ ಇಡೀ
ಮತ್ತು ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಏನು ಠಾಣೆಯಲ್ಲಿ ಹಿಂದೂ ಮತ್ತು ಮುಸ್ಲಿಂ ಬಾಂಧವರ ಒಂದು ಶಾಂತಿ ಸಭೆಯನ್ನು ಕರೆದಿದ್ವಿ. ಈ ಸಭೆಗೆ ಆಗಮಿಸಿರುವಂತಹ ಮತ್ತು ಆಗಮಿಸಿ ತಮ್ಮ ಸಲಹೆ ಸೂಚನೆಗಳನ್ನು ನೀಡಿರುವಂಥ ಇಲ್ಲಿ ಆಸೀನರಾಗಿರುವಂಥ ತಮಗೆಲ್ಲರಿಗೂ ಕೂಡ ಇಲಾಖಾ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಪತ್ರಿಕಾ ಮಿತ್ರರು ಆಸೀನರಾಗಿದ್ದಾರೆ, ಅವ್ರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ನಮ್ಮ ಠಾಣಾ PI ಸಾಹೇಬ್ರವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂಥ ಸಹೋದ್ಯೋಗಿ ಚಂದ್ರಶೇಖರ್ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಜನಜಂಗುಳಿ ಇರುವಂತಹ ಗಣೇಶ ಪ್ರತಿಷ್ಠಾಪನೆಯ ಸ್ಥಳದಲ್ಲಿ ಭಕ್ತಾದಿಗಳು, ಮಹಿಳೆಯರು ಜಾಸ್ತಿ ಇರುವಂತಹ ಸನ್ನಿವೇಶಗಳು ಕಂಡುಬಂದ ದಿನಗಳಲ್ಲಿ ಆಯೋಜಕರು ಮಹಿಳೆಯರಿಗೆ ಪೂಜೆಯ ಭಕ್ತಿ ಬರಲಿಕ್ಕೆ ಸರತಿ ಸಾಲಿನಲ್ಲಿ, ಪುರುಷರು ಪೂಜೆಯ ಭಕ್ತಿ ಬರಲಿಕ್ಕೆ ಸರತಿ ಸಾಲಿನಲ್ಲಿ ಅದನ್ನು ಆಯೋಜನೆ ಮಾಡಬೇಕು. ದಿನದ 24 ಗಂಟೆಯಲ್ಲೂ ಕೂಡ ಆಯೋಜಕರು ಅದನ್ನು ಕಣ್ಗಾವಲಾಗಿ ಸರತಿ ಸಾಲಿನಲ್ಲಿ ಅದನ್ನು ಕಾಪಾಡಿಕೊಂಡು ಬರಬೇಕು. ಜೊತೆಗೆ ಯಾವುದೇ ರೀತಿಯಾದಂತಹ ಸಣ್ಣ ಪುಟ್ಟ ಘಟನೆಗಳಿಗೆ ಆಸ್ಪದವಾಗದ ರೀತಿಯಲ್ಲಿ ಸಣ್ಣ ಪುಟ್ಟ ಘಟನೆಗಳು.
ಅವ್ರದ್ದೇ ಆದ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಅವತ್ತು ಗಣೇಶಗಳನ್ನ ಅಲ್ಲಿ ಮಸೀದಿ ಹತ್ರ ತಗೊಂಡು ಹೋಗೋದು ಬೇಡ ಅನ್ನೋದಕ್ಕೋಸ್ಕರ ಆ ದಿನ ಗಣೇಶ ವಿಸರ್ಜನೆಗಳನ್ನ ನಾವು ನಿಮಗೆಲ್ಲರಿಗೂ ಅದು ಬಿಟ್ಟು ಬೇರೆ ದಿವಸಗಳಲ್ಲಿ ವಿಸರ್ಜನೆ ಮಾಡಿ ಅಂತ ತಮ್ಮಲ್ಲಿ ಕೋರ್ಕೊತಾ ಇದ್ದೀವಿ. ಏಕೆಂದರೆ ನಾವೆಲ್ಲ ಚೆನ್ನಾಗಿರ್ತೀವಿ, ನಮ್ಮ ಜೊತೆ ಯಾರೋ ಒಬ್ಬ ಕಿಡಿಗೇಡಿ ಏನೋ ಮಾಡೋದಕ್ಕೆ ನಾವೆಲ್ಲ ಹೊಣೆ ಆಗಬೇಕಾಗ್ತದೆ. ಹಾಗಾಗಿ ಅಂಥ ಘಟನೆಗಳು ನಮ್ಮ ಕೆ.ಆರ್.ಪೇಟೆ ತಾಲೂಕಲ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ನಡೀಬಾರ್ದು. ನಾವು ಇದುವರೆಗೂ ಕೂಡ ಮಂಡ್ಯದಲ್ಲಿ ಕೋಮು ಸೌಹಾರ್ದತೆಗೆ ಹೆಸರು, ಅದರಲ್ಲೇನು ಎರಡು ಮಾತಿಲ್ಲ. ಅಂಥದ್ದನ್ನು ನಾವು ಕಾಪಾಡ್ಕೋಬೇಕು ಹೊರತು ಆ ಏನು ಒಂದು ಹಿನ್ನೆಲೆ ಇದೆ, ಅದರ ಒಂದು ನಡವಳಿಕೆ ಇದೆ, ಅದನ್ನು ನಾವು ಉಲ್ಲಂಘನೆ ಆಗಲಿಕ್ಕೆ, ಅದನ್ನು ಧಿಕ್ಕರಿಸಲಿಕ್ಕೆ ನಾವು ಬಿಡಬಾರ್ದು. ಯಾವುದೇ ವಿಚಾರ ಬಂದರೂ ನಮಗೆ ತಿಳಿಸಿ, ನಾವು ಬರ್ತೀವಿ. ಅದು ಸಣ್ಣದಿರಲಿ ದೊಡ್ಡದಿರಲಿ, ನಿಮ್ಮ ಹಂತದಲ್ಲಿ ಬಗೆಹರಿದ್ರೆ ಓಕೆ, ಇಲ್ಲವೋ ನಮಗೆ ತಿಳಿಸಿ, ನಾವು ಬಂದು ಮುಕ್ತವಾಗಿ ಹಬ್ಬದ ಟೈಮಲ್ಲಿ ಎಲ್ಲ ಅವೈಲೇಬಲ್ ಇರ್ತೀವಿ. ಹಾಗಾಗಿ ಅದನ್ನು ಮುಗಿಸೋ ವ್ಯವಸ್ಥೆ ನಾವು ಮಾಡೋಣ, ಶಾಂತಿಯುತವಾಗಿ ಮುಗಿಸೋಣ. ಮೊದಲನೇ ದಿವಸ ಸುಮಾರು ಗಣೇಶ ಬಿಡ್ತೀವಿ, ಒಂದೇ ದಿವಸ 3, 7, 9 ಈ ಥರ ಇರುತ್ತೆ. 9ಕ್ಕೆಲ್ಲ ಮುಗಿಸ್ಬೇಕು ಅಂತ ಹೇಳಿದ್ದಾರೆ. ಅದ್ರ ಮೇಲೆ ಗಣೇಶ ಇಟ್ಕೊಳ್ಳಿಕ್ಕೆ ಇಲ್ಲ, ಅದು ನೀವು ಇಡಬೇಕು ಅಂದ್ರೆ ಅದು ದೊಡ್ಡ ಅಲ್ಲಿ SP ಸಾಹೇಬ್ರ ಪರ್ಮಿಷನ್ ತರಬೇಕು. 9ಕ್ಕೆ ದಿವಸಕ್ಕಿಂತ ಜಾಸ್ತಿ ಇಡ್ತೀವಿ ಅಂದರೆ ನಾವು ಏಕಾಕಿ ಬಂದು ನಿಮ್ಮ ಗಣೇಶ ಮುಳುಗಿಸಿ ಅಂತಂದಾಗ ನಿಮಗೆ
ಕೋಪ ಬರುತ್ತೆ.
ಕೋಪ ಬರುತ್ತೆ, ನಿಮಗೆ ಒಂಥರ ಬೇಜಾರಾಗ್ತದೆ. ಆಮೇಲೆ ಇವರು ಯಾರು ನಿಮಗೆ ಸಹಕರಿಸಿರ್ತಾರೆ ಅವರು ಹೇಳ್ತಾರೆ, ಪೊಲೀಸರು ನಿಮಗೆ ನಿಯಮ ರೂಪಿಸ್ಕೊಟ್ಮೇಲೆ ಅಲ್ಲಿ ನೀವು ಮಾಡಬೇಕಿತ್ತು, ಸುಮ್ಮನೆ ಊರಲ್ಲಿ ಪೊಲೀಸರು ಬಂದು ಗಣೇಶ ಮುಡ್ಸ ಮಾಡಿದೆ ಅಂತ ನಿಮ್ಗಳಿಗೆಲ್ಲ ಚೀಮಾರಿ ಆಗ್ತದೆ. ಆ ಥರಕ್ಕೆ ಯಾರಿಗೂ ಅವಕಾಶ ಆಗೋದು ಬೇಡ. 9 ದಿವಸದೊಳಗೆ ಎಲ್ಲ ಗಣೇಶ ಮುಗಿಸ್ಕೋಬೇಕು ಅನ್ನೋದು ನಮ್ಮ ಇಲಾಖೆಯಿಂದ ಹೊರಡಿಸಿದ ನಿರ್ದೇಶನಗಳು. ಅದನ್ನು ಎಲ್ಲರೂ ಪಾಲಿಸಿ ನಮ್ಗೆ ಸಹಕರಿಸಿ. ಏನೇ ವಿಚಾರ ನಮಗೆ ಇದಕ್ಕೆ ಗಮನಕ್ಕೆ ತಗೊಬನ್ನಿ, ಅದ್ರ ಬಗ್ಗೆ ನಾವು ಗಮನ ಹರಿಸ್ತೀವಿ.